మనే రామలింగం ఎన్ సుడ్గడార రాక కొళ్ళి యోగస్ట్ కొప్తేనా ఇల్వా ఆల్రైట్ బర్కొలి సెటిల్మెంట్ ఫెయిల్ ఫర్దర్ ఆర్గ్యుమెంట్స్ ఆన్ 15త్ 12 మీయా భేవి రాజీ యాకరేగా కాజీ ఇద్ద యాక వరకు ముగస్పిటిది ఇస్ స్టోన్ మ్యాటర్ ఇద్ద ఐల్ టెల్ యు ఐ గెట్ మోర్ సాటిస్ఫాక్షన్ వెన్ ఏ మ్యాట్రిస్ సెటిల్డ్ రాదర్ దన్ రేటింగ్ ఏ జడ్జ్‌మెంట్ ಅದೇನಾಗಿದೆ ಗೊತ್ತಾ ಒಂದು ಫ್ಲೋ ಇದೆ ಹೆಣ್ಮಕ್ಳಿಗೆಲ್ಲ ರೈಟ್ ಇದೆ ಅಂತ ಇಲ್ಲ ಅಂತ ಯಾರು ಹೇಳಿಲ್ಲ ನೋಬಡಿ ರೀಡ್ ಸೆಟ್ ದಿ ಪ್ರೊವೈಸ್ ಸಿಕ್ಸ್ ದಿರ್ ಇಸ್ ಎ ಕ್ಲಿಯರ್ ಫೈನಾಲಿಟಿ ರೀಚ್ ಆಗಿರೋದನ್ನ ಮತ್ತೆ ನಿಂತ ನೀರಿಗೆ ಕಲ್ಲೊಡೆದು ಕೊಳನೆಲ್ಲ ಗಲೀಜ್ ಮಾಡಬೇಡ ಅಂತ ಎಲ್ರೂ ಐಡಿಯಾ ಅದು ಪ್ರೊವೈಸ್ ಮ್ಯಾಟ್ರಿಸ್ ವಿಚ್ ಆಸ್ ಪುಟ್ ಟು ರೆಸ್ಟ್ ಶುಡ್ ನಾಟ್ ಬಿ ಮೆಟ್ ಟು ಓಪನ್ ಅಗೈನ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಅಂಡರ್ ದಿ ಅಮೆಂಡೆಡ್ ಪ್ರೊವಿಜನ್ ಆಫ್ ಲಾ ಅಂತ ಆನರಬಲ್ ಟ್ರಯಲ್ ಕೋರ್ಟ್ ಜಡ್ಜ್ ನೋಡೇ ಇಲ್ವಲ್ಲ ಅದನ್ನ see the point is list is coming to an end only people who are little less fortunate are before the court I would not say unfortunate I would say less fortunate permanent solution that's the reason for, that's the reason the court is always intending to try out the maximum for settlement sometimes parties don't say I try we can't push them, you know. It is not our duty. I've been paid to decide the case. I've been given the responsibility of passing the judgment. Fine. If the parties don't see eye to eye, we'll have to dispose of the matter on merits. We'll have to consider their points, both factual and legal, because this is the first appellate court. The provisor to section 6 will kill the suit and that has been decreed. the finality in the line, the object behind that proviso is doctrine of finality in which has already been disposed of, which has already been settled. nobody will come to know that such an amendment would come and therefore that should not be re-agitated so that uh, it will result in multiplicity of litigation and also creating unrest. ಅವರದ್ದು ತಪ್ಪಿದೆಪ್ಪ ಲೆಜಿಸ್ಲೇಷನ್ ಅವರು ಇಷ್ಟೆಲ್ಲ ಮಾಡುದ್ರ ಬದಲು ದಿಸ್ಲ್ ಕಮಿಂಗ್ ಟು ಫೋರ್ಸ್ ಫ್ರಮ್ ಟುಡೇ ಅಂತ ಬರ್ದಿದ್ರೆ ಮುಗ್ದೋಗ್ತಿತ್ತು ಆನ್ ಅಂಡ್ ಫ್ರಮ್ ಟುಡೇ ಮುಗ್ದೋಗ್ತಿತ್ತು ಅದೊಂದು ಬರೀಲಿಲ್ಲ ಅವರು ಅದು ಹೊತ್ತಿಗೆ ಕೋರ್ಟ್ ಮೇಲೆ ಅಷ್ಟು ಬಡನು ಈ ಕೋರ್ಟ್ ಒಂದು ತೀರ್ಮಾನ ಮಾಡು ಆ ಕೋರ್ಟ್ ಒಂದು ತೀರ್ಮಾನ ಮಾಡು ಇನ್ನೊಂದು ತೀರ್ಮಾನ ಮಾಡು ಡಿವಿಜನ್ ಅಲ್ಲಿ ತೀರ್ಮಾನ ಮಾಡು ಹೈ ಕೋರ್ಟ್ ಒಂದೇಳು ಈ ಹೈಕೋರ್ಟ್ ಕೋರ್ಟ್ ಹೇಳು ಸುಪ್ರೀಂ ಕೋರ್ಟ್ನವ್ರು ಒಂದ್ ಹೇಳು ಇನ್ನೊಂದ್ಸತಿ ಇನ್ನೊಂದ್ ಹೇಳು ಯಾಕೆ ಥ್ಯಾಂಕ್ಸ್ ಗಾಡ್ ಅಟ್ ಲೀಸ್ಟ್ ವಿನಿತಾ ಶರ್ಮಾ ಕ್ಯಾನ್ ಇನ್ಫ್ಯಾಕ್ಟ್ ದಟ್ ಇಸ್ ಯು ಟೇಕನ್ ಬೈ ಜಸ್ಟಿಸ್ ಕುಮಾರ್ ಎನ್ ಪುಷ್ಪಲತಾ ಹಂಗಾಗತ್ತೆ ಏನು ಮಾಡೋಕ್ಕಾಗಲ್ಲ ದಟ್ ಇಸ್ ಆ ಫ್ಲೋ ಹಂಗ್ ಬಂದ್ಬಿಡುತ್ತೆ ಅದೇನಾಗುತ್ತೆ ಜಡ್ಜಸ್ಗೆ ಮೈಗಳು ತನ ನೋಡಕ್ಕೆ ಇಷ್ಟ ಇಲ್ಲ ಅವ ಹೆಣ್ಮಕ್ಳು ತಾನೆ ಅವ್ರಿಗೆ ಅನ್ಯಾಯ ಆಗಿದೆ ಡಿಗ್ರಿ ಕೊಟ್ಬಿಡ್ತೀನಿ ಸರ್ ಫರ್ನಾಂಡಿಸ್ ಐ ಅಗ್ರಿ ಐ ಅಗ್ರಿ ಬಟ್ ಕೋಟಾ ಸಿಸ್ಟಮ್ ನೆವರ್ ಆಂಟೆಡ್ ಮೀನ್ ಐ ವಾಸ್ ಇನ್ ಡಿಸ್ಟ್ರಿಕ್ಟ್ ಜುಡಿಷರಿ ಫಾರ್ ದಿಸ್ ರೀಸನ್ ಅಂತ ಗೊತ್ತಿಲ್ಲ ಐದು ಸಿಬಿಐ ಕೇಸ್ನ ಒಂದು ತಿಂಗಳ ಕೊಡಬೇಕು ಅಂತ ಹೇಳ್ತಾರೆ ಯಾರು ಮಾಡಿದ್ದಾರೆ ಎರಡು ವರ್ಷಕ್ಕೆ ಒಂದು ಕೇಸ್ ತೀರ್ಮಾನ ಮಾಡಿದ್ದಾರೆ ಆಮೇಲೆ ಕೋಟಾ ಸಿಸ್ಟಮ್ ತೆಗೆದು ಬಿಟ್ರು ಸಿಬಿಐ ಕೋರ್ಟ್ಗೆ ವೆರ್ಚೀವ್ ಇಟ್ ಇನ್ ಮೈ ಸ್ಮಾಲ್ ಟೆನ್ಯೂರ್ ಸಿಬಿಐ ಕೋರ್ಟ್ ಟ್ವೈಸ್ ಜೊತೆಗೆ ಇನ್ಚಾರ್ಜ್ ಕೋರ್ಟ್ ಇಂದ ಮಾಡಿದೆ ಇನ್ಚಾರ್ಜ್ ಕೋರ್ಟ್ ಇಂದು ಕೋಟ ಮುಗಿಸ್ಕೊಟ್ಟೆ ನಾನು ನೋ ರೆಕಗ್ನಿಷನ್ ರೆಕಿಷನ್ ಫರ್ನಾಂಡಿಸ್ ಅವ್ರೆ ಫರ್ನಾಂಡಿಸ್ ಅವರೇ ಐ ಆಮ್ ಟ್ರೈಂಗ್ ಟು ಸೇ ಅದೊಂದು ರಾಂಗ್ ಕನ್ಸೆಪ್ಷನ್ ಇದೆ ಇಟ್ಸ್ ನಾಟ್ ಎಕ್ಸೆಪ್ಷನ್ ದಿ ತ್ರೀ ಜಡ್ಜಸ್ ಆಫ್ ದಿ ಹೈಕೋರ್ಟ್ ವಿಲ್ ಸಿಟ್ ತ್ರೀ ಟು ಫೋರ್ ಜಡ್ಜಸ್ ಆಫ್ ದಿ ಹೈಕೋರ್ಟ್ ವಿಲ್ ಸಿಟ್ ಅಂಡ್ ಕೀಪ್ ಆನ್ ರಿವೈಸಿಂಗ್ ವೆದರ್ ಇಟ್ ಈಸ್ ಪರ್ಮಿಸಬಲ್ ಅಂತ ಹತ್ತಾಗೋದಿದ್ರೆ ನಾವು ಎಂಟೆ ಕೊಡ್ತಾ ಇದೀವಿ ಅದು ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಬಿಟ್ಟೋ ಬಿಡ್ಬೇಕು ನೀವ್ ಅಲ್ಲಿ ಟಿವಿ ಮುಂದೆ ಕೂತ್ಕೊಂಡು ಹೇಳ್ತೀರಾ ನೋಡಿ ಆ ಡಾಟ್ ಬಾಲ್ ಆದ ತಕ್ಷಣ ಅಯ್ಯೋ ಔಟ್ ಆಗೋಗ್ಯ ಮುಂದ್ ಬರೋ ನೋಡುತ್ತಾನೆ ಅಂತ ಹಂಗಾಗೆ ಮುಂದ್ ಬರೋನು ಯಾವನ್ನೂ ಹೊಡಿಲಿಲ್ಲ ಮೊನ್ನೆ ಆಟ್ಲಾದ್ಮೇಲೆ ಸೋತಿದ್ದೆ ಹಂಗೆ ನಾವು ಮುಂದ್ ಬರೋ ನೋಡಿತಾನೆ ಅಂತ ಆಮೇಲೆ ನೋಡಿ ಅವನ್ ಗೌತಮ್ ಗಂಭೀರ್ ಹೇಳಿದ್ದಾರೆ ಏನಂತ ರಾಹುಲ್ ಶಿಡಾ ಪ್ಲೇಡ್ ಇಟ್ ಮೋರ್ ಅಗ್ರೆಸಿವ್ಲಿ ಅಂತ ಯಾಕೆ ನೂರಗಡೆ ಆಲ್ಔಟ್ ಆಗ್ಬೇಕಾಗಿತ್ತ ಸಮ್ ಇ ಮೇಡ್ ಇಟ್ ಅಪ್ ಟು ಎ ಎನಬಲ್ ಸ್ಕೋರ್ ಸಿ ಒಂದು ತಿಂಗಳಲ್ಲಿ ಏನೋ ತೊಂದರೆ ಇರ್ಬೋದು ಒಬ್ಬ ವ್ಯಕ್ತಿಗೆ ಇಫ್ ಯು ಸಿಟ್ ಬಿಟ್ವೀನ್ ಟೆನ್ ತರ್ಟ್ ಬಿಟ್ವೀನ್ ಲೆವೆನ್ ಓ ಕ್ಲಾಕ್ ಟು ಟೂ ಓ ಕ್ಲಾಕ್ ಅಂಡ್ ತ್ರೀ ಓ ಕ್ಲಾಕ್ ಟು ಫೈವ್ ತರ್ಟಿ ಇನ್ ದಿ ಸೀಟ್ Getting the quota reached is a child's play, I am telling you. Maybe I may be a little fast, some X may be a little slow. I am not saying that. But the system that what the points that we are formulating know, because I was also part of that committee when I was Registrar General. Honorable Justice Panindra, Honorable Justice uh, uh, Harish Kumar, Uralaidra, Mudgal Madam, Uralaidra, Justice Veerappa was there. Later on, I became the part of that committee.